ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯ ದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಳನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೆ ಪ್ರಹ್ಲಾದನ ಪಟ್ಟಾಭಿಷೇಕದ ಪರ್ಯಂತವಾದಂತಹ ಕಥಾಭಾಗವನ್ನ ನಾವು ಗಮನಿಸಿದ್ದೇವೆ. ಇನ್ನು ಮುಂದೆ ಏನಾಯಿತು ಅನ್ನುವ ಕಥಾಭಾಗಗಳನ್ನ ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಟ್ಟಾರೆ ಇಲ್ಲಿಯವರೆಗೆ ಆದಂತಹ ಕಥೆ, ನಾ ಏನು ಕಥೆಯನ್ನ ನಿನಗೆ ನಿರೂಪಣೆ ಮಾಡಿದ್ದೇನೆ ಅನ್ನೋದನ್ನ, ಅದನ್ನ ಸಾರ ಭಾಗವನ್ನ ತಿಳಿಸಿ ನಾವು ಈ ಕಥೆಯಿಂದ ತಿಳಿಯಬೇಕಾದ ಸಂದೇಶ ಏನು ಅನ್ನೋದನ್ನ ನಾರದರು ನಮ್ಮೆಲ್ಲರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ಕಥೆಯಲ್ಲಿ ಏನೇನಿದೆ? ಈ ಕಥೆಯಲ್ಲಿ ಭಗವದ್ಭಕ್ತನಾದಂತಹ ಪ್ರಹ್ಲಾದನ ಚರಿತ್ರೆ ಇದೆ. ಭಕ್ತಿ ಎಂತಹದ್ದು, ಭಕ್ತಿಯ ಸ್ವರೂಪ ಎಂತಹದ್ದು, ಭಗವಂತನಲ್ಲಿ ಭಕ್ತಿಯನ್ನ ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಜನರು ಮಾಡಿದ್ದಾರೆ, ಪರಮಾತ್ಮನ ನಿಜವಾದ ಸಾಮರ್ಥ್ಯ ಏನು, ಪರಮಾತ್ಮನ ಕೃಷ್ಣನ ಅಪೂರ್ವವಾದಂತಹ ಜನ್ಮದ ಕಥೆಯನ್ನ, ನರಸಿಂಹ ರೂಪನಾಗಿ ಹುಟ್ಟಿದಂತಹ ಕಥೆಯನ್ನ ಇಲ್ಲಿ ಹೇಳಿದ್ದಾರೆ. ಯಾಕೆಂದ್ರೆ ನಾರದರು ಈಗ ಯುಧಿಷ್ಠಿರನ ಎದುರುಗಡೆಯಲ್ಲಿ ಕೂತಿದ್ದಾರೆ. ಅವರು ಹೇಳುವಾಗ ಯಾವ ಕೃಷ್ಣನನ್ನ ನಿನ್ನ ಸೇವಕನ ಹಾಗೆ ನಡೆಸಿಕೊಳ್ತಾ ಇದೆಯೋ, ನಿನ್ನ ಆದೇಶಗಳೆಲ್ಲವನ್ನು ಪಾಲಿಸುವವನಂತೆ ನಿನ್ನ ಎದುರುಗಡೆಯಲ್ಲಿ ತೋರಿಕೊಳ್ತಾ ಇದ್ದಾನೋ, ನಿನ್ನ ಅತ್ತೆಯ ಮಗ ಅಂತ ಯಾರನ್ನ ನೀನು ಅಂದುಕೊಂಡಿದ್ದೀಯೋ ಆ ಕೃಷ್ಣ ನರಸಿಂಹನಾಗಿ ಅವತಾರವನ್ನು ಮಾಡಿದವನು.
ಭಗವಂತನ ಗುಣಗಳ ಮಹತ್ವವನ್ನೆಲ್ಲ ಹೇಳ್ತಾ ಲೌಕಿಕವಾಗಿ ಸ್ವಲ್ಪ ಫಲದ ಬಗೆಗೆ ಅಥವಾ ಅಲ್ಪವಾದಂತಹ ಪದವಿಯಲ್ಲಿ ನಾವೆಲ್ಲ ಯಾವಾಗ ಆಸಕ್ತರಾಗಿರ್ತೇವೋ ಆ ಅಲ್ಪವಾದಂತಹ ಪದವಿಗಳು ಹೇಗೆ ಅಶಾಶ್ವತವಾದದ್ದು, ಆ ಪದವಿಗಳನ್ನ ಮತ್ತೊಬ್ಬರು ಬಂದು ಬಲಿಷ್ಠರಾದವರು ಬಂದು ಹೇಗೆ ಅಪಹಾರ ಮಾಡ್ತಾರೆ. ಇಂದ್ರನ ಪದವಿಯೂ ಕೂಡ, ದಿಕ್ಪಾಲಕರ ಪದವಿಗಳೂ ಕೂಡ ಈ ಹಿರಣ್ಯಕಶಿಪು ಬಂದಾಗ ಅವೆಲ್ಲ ವ್ಯತ್ಯಾಸವಾಗಿ ಹೋಗತ್ತೆ. ಅದಕ್ಕೋಸ್ಕರವಾಗಿ ಇಂದ್ರನ ಹೇಳಿರೋದು, ಪರಮಾತ್ಮ ನಾವೆಲ್ಲ ನಿನ್ನ ಸ್ತೋತ್ರವನ್ನು ಮಾಡ್ತೇವೆ ಅಂತಂದ್ರೆ ನನ್ನ ಪದವಿ ಉಳಿಲಿ, ನನಗೆ ಮತ್ತೆ ಆ ಸ್ವರ್ಗಲೋಕದ ಸಂಪತ್ತು ಸಿಗಲಿ ಅನ್ನುವ ಕ್ಷುಲ್ಲಕವಾದ ಬಯಕೆಯಿಂದ ನಿನ್ನ ಆರಾಧನೆಯನ್ನು ನಾನು ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಇಂದಲ್ಲ ನಾಳೆ ಆ ಪದವಿಗಳು ನನ್ನಿಂದ ದೂರ ಆಗಲೇಬೇಕು. ಅದಕ್ಕೂ ಕೂಡ ಒಂದು ಮಿತಿ ಇದೆ, ಕಾಲದ ಗಡಿವು ಇದೆ. ಆ ಕಾರಣದಿಂದ ಆ ಪದವಿಗಳೆಲ್ಲ ಶಾಶ್ವತ ಅಂತ ನಾನೇನು ಭಾವಿಸೋದಿಲ್ಲ, ನನಗೆ ಗೊತ್ತಿದೆ. ಆ ಕಾರಣದಿಂದಲೇ ಪರಮಾತ್ಮ ನಿನ್ನಲ್ಲಿ ಅಪೂರ್ವವಾದ ಭಕ್ತಿಯನ್ನು ಕೊಡುವಂತ ಸ್ತೋತ್ರ ಮಾಡ್ತೇನೆ ಅಂತ ನರಸಿಂಹರೂಪಿಯಾಗಿ ಪರಮಾತ್ಮ ಪ್ರತ್ಯಕ್ಷನಾದಾಗ ಪ್ರಹ್ಲಾದರಾಜರು ಸ್ತೋತ್ರವನ್ನು ಮಾಡಿದ್ರು. ಭಗವಂತನ ಗುಣಕರ್ಮಗಳ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಅವುಗಳೆಲ್ಲ ಹೇಗೆ ವ್ಯತ್ಯಾಸ ಹೊಂದತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದಷ್ಟೇ ಅಲ್ಲದೇನೆ ಭಗವಂತನನ್ನ ಒಲಿಸಿಕೊಳ್ಳಿಕ್ಕೆ ಇರುವಂತಹ ಏಕೈಕ ಸಾಧನ ಭಕ್ತಿಯದ್ದೇ. ದ್ವೇಷ ಎಂದಿಗೂ ಭಗವಂತನನ್ನ ಹೊಂದಲಿಕ್ಕೆ ಮಾಪಕವಾಗೋದಿಲ್ಲ. ಭಗವಂತನ ದ್ವೇಷವನ್ನ ಮಾಡಿದವರು ಯಾರೂ ಕೂಡ ಉನ್ನತವಾದ ಪದವಿಯನ್ನ ಪಡೆದಿಲ್ಲ. ಅವರು ಎಷ್ಟೇ ದೀರ್ಘವಾದ ಕಾಲದ ತಪಸ್ಸನ್ನ ಮಾಡಿದರೂ ಕೂಡ ಅದರಿಂದ ಸಿಗುವಂತಹ ಫಲ ಅತ್ಯಲ್ಪವಾದದ್ದು. ಭಗವದ್ವೇಷವನ್ನ ಮಾಡಿದರ ಫಲವಾಗಿ ಅವರಿಗೆ ಅತ್ಯಲ್ಪ ಕಾಲದವರೆಗೂ ಮಾತ್ರ ಆ ಸುಖಭೋಗಗಳು ಸಿಗತ್ತೆ. ಹಾಗಾಗಿ ಶಾಶ್ವತವಾದಂತಹ ಫಲ ಸಿಗಲಿಕ್ಕೆ ಕಾರಣವಾದದ್ದು ಭಗವಂತನ ಅಖಂಡವಾದ ಒಂದು ಭಕ್ತಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಏಷಾ ಬ್ರಹ್ಮಣ್ಯ ದೇವಸ್ಯ ಕೃಷ್ಣಸ್ಯ ಚ ಮಹಾತ್ಮನಃ ಅವತಾರ ಕಥಾ ಪುಣ್ಯಾಯ ವಧೋ ಯತ್ರ ಆದಿದೈತ್ಯಯೋಃ. ಪ್ರಪಂಚದ ಆದಿದೈತ್ಯರಾದಂತಹ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಇವರಿಬ್ಬರ ವಧೆಯನ್ನ ಈ ಪ್ರಸಂಗದಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪ್ರಹ್ಲಾದಸ್ಯಾನುಚರಿತಂ ಮಹಾಭಾಗವತಸ್ಯ ಚ ಭಕ್ತಿರ್ಜ್ಞಾನಂ ವಿರಕ್ತಿಶ್ಚ ಯಾಥಾತ್ಮ್ಯಂ ಚಾಸ್ಯ ವೈ ಹರೇಃ. ಮಹಾಭಗವದ್ಭಕ್ತನಾದಂತಹ ಪ್ರಹ್ಲಾದನ ಚರಿತ್ರೆ, ಭಕ್ತಿ, ಜ್ಞಾನ, ವೈರಾಗ್ಯ ಪ್ರಹ್ಲಾದನಿಗೆ ಆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿದ್ದಂತಹ ಭಕ್ತಿ, ಭಗವದ್ ವಿಷಯಕವಾದಂತಹ ಮಹಿಮೆಗಳ ಅರಿವು ಮತ್ತು ಸಾಂಸಾರಿಕ ವಿಷಯ ಪದಾರ್ಥಗಳ ವೈರಾಗ್ಯ, ಇದನ್ನ ನಾವು ಪ್ರಹ್ಲಾದನ ಕಥೆಯಲ್ಲಿ ಕಾಣಬಹುದು. ವರವನ್ನ ಬೇಡು ಅಂತ ನರಸಿಂಹ ದೇವರು ಕೇಳಿದರೆ, ನಿನ್ನಲ್ಲಿ ಯಾವ ವರವನ್ನು ಬೇಡಬಾರದು ಅನ್ನುವಂತಹ ವರವನ್ನ ಕೊಡು ಅಂತ ಕೇಳುತ್ತಾ ಇದ್ದಾನೆ. ಇದು ಅಮೋಘವಾದ ವೈರಾಗ್ಯ. ಇದರ ನಿರೂಪಣೆಯನ್ನು ಈ ಪ್ರಸಂಗದಲ್ಲಿ ಮಾಡಿದ್ದಾರೆ. ಸರ್ಗಸ್ಥಿತ್ಯಪ್ಯಯೇಷಸ್ಯ ಗುಣಕರ್ಮಾನುವರ್ಣನಂ ಪರಾವರೇಷಾಂ ಸ್ಥಾನಾನಾಂ ಕಾಲೇನಾವ್ಯತ್ಯಯೋ ಮಹಾನ್. ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣನಾದಂತಹ ಪರಮಾತ್ಮನ ಗುಣಗಳನ್ನ ವರ್ಣನೆ ಮಾಡಿದರು. ಗುಣಗಳ ವರ್ಣನೆಯನ್ನ ಮಾಡಿ ಅಷ್ಟಕ್ಕೆ ನಿಲ್ಲಿಸಲಿಲ್ಲ, ಹೊರತಾಗಿ ದೇವತೆಗಳಿಗೆ ಸಿಕ್ಕಂತಹ ಪದವಿಗಳು ಕೂಡ ಶಾಶ್ವತವಾಗಿ ನಿಲ್ಲುವಂತಹದ್ದಲ್ಲ, ಅದು ಕಾಲವಶದಿಂದ ಬದಲಾಗಿ ಹೋಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲದೇನೆ ಭಗವಂತನ ಭಕ್ತರು ಮಾಡಬೇಕಾದ ಅಖಂಡವಾದಂತಹ ಒಂದು ಧರ್ಮ ಯಾವುದು? ಭಗವಂತನ ಭಕ್ತಿಯೊಂದೇ. ದ್ವೇಷದಿಂದಲೂ ಪರಮಾತ್ಮನನ್ನ ಹೊಂದಬಹುದು ಅಂತ ಕೆಲವೊಂದಿಷ್ಟು ಕಥೆಗಳನ್ನು ನೋಡಿದಾಗ ನಮಗೆ ಅನ್ನಿಸತ್ತೆ. ಹಿರಣ್ಯಕಶಿಪು ಕೂಡ ಎಷ್ಟು ದ್ವೇಷವನ್ನು ಮಾಡಿದ, ಆದರೂ ಪರಮಾತ್ಮನಲ್ಲಿಯೇ ಪ್ರವೇಶ ಮಾಡಿದ. ಇದನ್ನು ನೋಡಿದಾಗ ಓ, ಹಾಗಾದ್ರೆ ಪರಮಾತ್ಮನ ಪ್ರವೇಶವನ್ನು ದ್ವೇಷ ಮಾಡಿದರೂ ಮಾಡಬಹುದು, ಸುಮ್ಮನೆ ಇಷ್ಟು ತಪಸ್ಸನ್ನು ಮಾಡುವುದೇಕೆ ಅಂತ ಭಾವನೆಯು ಬಂದಿತು. ಅದಕ್ಕೆ ಉತ್ತರವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲ, ಭಗವಂತನ ದ್ವೇಷದಿಂದ ಭಗವಂತನ ಪ್ರಾಪ್ತಿ ಸಿಗೋದಿಲ್ಲ, ಭಗವಂತನ ಅನುಗ್ರಹ ಆಗೋದಿಲ್ಲ. ಎಷ್ಟು ಭಗವಂತನ ದ್ವೇಷವನ್ನು ಮಾಡ್ತೀರೋ ಅಷ್ಟು ಘೋರವಾದ ಅನರ್ಥವನ್ನು ಅನುಭವಿಸಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಧರ್ಮೋ ಭಾಗವತಾನಾಂಚ ಭಗವಾನ್ ಏನ ಗಮ್ಯತೆ, ಭಗವಂತನನ್ನ ಹೊಂದುವ ಬಗೆಯಂತು ಎಂಬುದನ್ನ ಈ ಪ್ರಕರಣದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆಖ್ಯಾನೇಸ್ಮಿನ್ ಸಮಾಖ್ಯಾತಂ ಆಧ್ಯಾತ್ಮಿಕಮಶೇಷತಃ, ಭಗವಂತನ ಯಥಾರ್ಥ ಜ್ಞಾನ ಯಾವುದು ಅಂತ ಪೂರ್ತಿಯಾಗಿ ತಿಳಿಸಿಕೊಟ್ಟಿದ್ದಾರೆ. ಯಯೇತತ್ ಪುಣ್ಯಮಾಖ್ಯಾನಂ ವಿಷ್ಣೋಃ ವೀರ್ಯೋಪಬೃಂಹಿತಂ ಕೀರ್ತಯೇತ ಶ್ರದ್ಧಯಾ ಶ್ರುತ್ವ ಕರ್ಮಪಾಶೈಹಿ ವಿಮುಚ್ಯತೆ. ಈ ಪರಮ ಪವಿತ್ರವಾದಂತಹ ಕಥೆಯನ್ನ, ಪರಮಾತ್ಮನ ಮಹತ್ವವನ್ನು ತಿಳಿಸಿಕೊಡುವಂತಹ ಇಂತಹ ಅದ್ಭುತವಾದ ಚರಿತ್ರೆಯನ್ನ ಹಾಡಬೇಕು, ಶ್ರದ್ಧೆಯಿಂದ ಶ್ರವಣ ಮಾಡಬೇಕು. ಈ ರೀತಿಯಾಗಿ ಶ್ರವಣ ಮಾಡಿ ಯಥಾಶಕ್ತಿಯಾಗಿ ಅದನ್ನು ಚಿಂತನೆ ಮಾಡ್ತಾ ಇದ್ರೆ ಅವನು ಕೂಡ ಈ ಸಂಸಾರನ ಬಂಧನಗಳಿಂದ ಮುಕ್ತನಾಗ್ತಾನೆ. ಏತದ್ಯ ಆದ್ಯ ಪುರುಷಸ್ಯ ಮಹೇಂದ್ರ ಲೀಲಾಂ ದೈತ್ಯೇಂದ್ರ ಯೂಥಪವದಂ ಪ್ರಯತಃ ಪಠೇತ ದೈತ್ಯಾತ್ಮಜಸ್ಯ ಚ ಸತಾಂ ಪ್ರವರಸ್ಯ ಪುಣ್ಯಂ ಶ್ರುತ್ವಾ ಅನುಭಾವಮಕುತೋ ಭಯಮೇತಿ ಲೋಕಂ.
ನರಸಿಂಹದೇವರ ಲೀಲೆ. ಮದಿಸಿದ ಗಜವನ್ನ ಅನಾಯಾಸವಾಗಿ ಸಿಂಹ ಸಂಹಾರ ಮಾಡುವಂತೆ ಹಿರಣ್ಯಕಶಿಪುವನ್ನ ನರಸಿಂಹದೇವರು ಸಂಹಾರ ಮಾಡಿದ್ದಾರೆ ಎಂಬ ಈ ಕಥೆಯನ್ನ, ಪುಣ್ಯಕರವಾದಂಥ ಈ ಕಥೆಯನ್ನ ಯಾರು ಶುದ್ಧವಾದ ಅಂತಃಕರಣದಿಂದ, ಅಯ್ಯೋ ಕೇಳಬೇಕಲ್ಲ, ಅಯ್ಯೋ ಹೇಳಬೇಕಲ್ಲ ಅನ್ನುವ ಭಾವನೆಯಿಂದ ಅಲ್ಲದೇನೆ ಶ್ರದ್ಧಾ ಭಕ್ತಿಗಳಿಂದಾಗಿ ಯಾರು ಕೇಳಿ ಹೇಳ್ತಾರೋ ಅಂಥವರಿಗೆ ಜಗತ್ತಿನಲ್ಲಿ ಬರುವಂತಹ ಅನೇಕ ಭಯಗಳು ನಿವಾರಣೆ ಆಗತ್ತೆ, ಶಾಶ್ವತವಾದ ಪರಮಾತ್ಮನ ಲೋಕದ ಪ್ರಾಪ್ತಿ ಆಗತ್ತೆ, ಅಂತಃಕರಣ ಶುದ್ಧಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಆದ್ಮೇಲೆ ಈ ಕಥೆಯನ್ನೆಲ್ಲ ಹೇಳ್ತಾ ಇರೋದು ನಾರದರು ಯುಧಿಷ್ಠಿರನಿಗೆ. ನಾರದರು ತ್ರಿಲೋಕ ಸಂಚಾರಿಗಳು. ತ್ರಿಲೋಕ ಸಂಚಾರಿಗಳಾದಂತಹ ನಾರದರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ, ಈ ಮನುಷ್ಯನ ರೂಪದಲ್ಲಿ ಬಂದಂತಹ ಯುಧಿಷ್ಠಿರ, ನೀವೆಲ್ಲ ಮಹಾಪುಣ್ಯವನ್ನ ಮಾಡಿದ್ದೀರಪ್ಪ, ಮಹಾಪುಣ್ಯವಂತರು ನೀವು. ಯಾಕೆ ಅಂತಂದ್ರೆ ನಿಮ್ಮ ಮನೆಗೆಲ್ಲ ಅನೇಕ ಋಷಿಮುನಿಗಳೆಲ್ಲ ಬರ್ತಾ ಇರ್ತಾರೆ. ಜ್ಞಾನದ ಕೊಡವನ್ನ ತುಂಬಿಕೊಂಡಂತಹ ಋಷಿಗಳು ಜ್ಞಾನದ ಧಾರೆಯನ್ನ ಹರಿಸ್ಲಿಕ್ಕೋಸ್ಕರ ನಿಮ್ಮ ಮನೆ ಮನೆಗಳಿಗೆ ಬರ್ತಾ ಇರ್ತಾರೆ. ಅದರಲ್ಲೂ ವನವಾಸದ ಸಂದರ್ಭದಲ್ಲಿ ದುರ್ವಾಸ ಋಷಿಗಳು, ಮಾರ್ಕಂಡೇಯ ಋಷಿಗಳು, ನಿರಂತರವಾಗಿ ಸಾವಿರಾರು ಜನ ಋಷಿಗಳ ದಂಡು ಈ ಯುಧಿಷ್ಠಿರ ಇದ್ದಂತಹ ಪ್ರದೇಶದಲ್ಲಿ ವಾಸವಾಗಿರ್ತಾ ಇತ್ತು. ಅಷ್ಟೇ ಅಲ್ಲ, ನಿಮ್ಮ ಮುನಿಗಳು ನಿಮ್ಮ ಮನೆಗಳಿಗೆ ಮುನಿಗಳು ಬರ್ತಾರೆ ಅಂತ ಅದೇ ದೊಡ್ಡ ಸ್ಥಿತಿ ಅಲ್ಲ, ಇಡೀ ಜಗತ್ತಿನಲ್ಲಿ ಪಾವನ ತರನಾದಂತಹ ಪರಮಾತ್ಮ ನಿಮ್ಮ ಮನೆಗೆ ಬರ್ತಾನೆ, ನಿಮ್ಮ ಮನೆಯಲ್ಲಿ ವಾಸ ಮಾಡ್ತಾನೆ, ನಿಮ್ಮ ಸಂಬಂಧವನ್ನು ಬೆಳೆಸ್ತಾನೆ, ನಿಮ್ಮ ಜೊತೆಯಲ್ಲಿ ಸ್ನೇಹಿತನ ಹಾಗೆ ಇರ್ತಾನೆ. ಅವನೇ ಕೃಷ್ಣ. ನಿಮಗೆಲ್ಲ ಆತ್ಮೀಯ ಮಿತ್ರ ಅಂತ ಯಾರು ಕರೆಸಿಕೊಂಡಿದ್ದಾನೋ ಅಂತಹ ಆತ್ಮೀಯ ಮಿತ್ರ ಬೇರೆ ಯಾರು ಅಲ್ಲ, ನಮ್ಮ ಇಡೀ ಜಗತ್ತಿಗೆ ಸ್ವಾಮಿಯಾದಂತಹ ಪರಮಾತ್ಮನೇ ಅವನು. ಇಡೀ ಜಗತ್ತಿಗೆ ಒಡೆಯನಾಗಿದ್ರೂ ಕೂಡ ನಿಮ್ಮ ಆಜ್ಞೆಯನ್ನ ಪಾಲಿಸ್ತಾ ಇದ್ದಾನೆ. ಕೃಷ್ಣ ನಮಗೆ ಆಪತ್ತು ಬಂದಿದೆ ಬಾ ಅಂತ ಹೇಳಿದ್ರೆ ಎಲ್ಲಿದ್ರು ಅಲ್ಲಿಂದ ಓಡಿಕೊಂಡು ಬರ್ತಾನೆ. ನಿಮಗೆ ಯಾವ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ಹಿತವನ್ನು ಉಪದೇಶಿಸ್ತಾನೆ. ರಣರಂಗದಲ್ಲಿ ನಿಂತು ಯುದ್ಧವನ್ನು ಮಾಡಲಾರೆ ಅಂತ ಕೈ ಚೆಲ್ಲಿ ಕೂತಾಗ ಅರ್ಜುನನಿಗೆ ಯುದ್ಧದ ಉಪದೇಶವನ್ನು ಮಾಡ್ತಾನೆ. ದ್ರೌಪದಿಯ ಮಾನಭಂಗದ ಸಂದರ್ಭದಲ್ಲಿ ಮಾನವನ್ನ ಉಳಿಸ್ತಾನೆ. ಪಾಂಡವರಿಗೆಲ್ಲ ಸೂಜಿ ಮೊನೆಯಷ್ಟು ರಾಜ್ಯವು ಸಿಗೋದಿಲ್ಲ ಅಂತಂದಾಗ ಕೋಪವನ್ನು ತೋರಿಸಿ ವಿಶ್ವರೂಪ ದರ್ಶನವನ್ನು ಮಾಡಿಸಿ ದುರ್ಯೋಧನನ ಅಂತ್ಯ ಬಂದಿದೆ ಅಂತ ಅವನಿಗೆ ತೋರಿಸಿಕೊಡ್ತಾನೆ.
ಎದುರುಗಡೆಯಲ್ಲಿ 11 ಅಕ್ಷೌಹಿಣಿ ಸೈನ್ಯ ಇದ್ದರೂ ಕೂಡ ಬರೀ 7 ಅಕ್ಷೌಹಿಣಿ ಸೈನ್ಯವನ್ನಿಟ್ಟುಕೊಂಡು ಕೃಷ್ಣನ ಸಾರಥ್ಯದಲ್ಲಿ ಅವರೆಲ್ಲರನ್ನೂ ಕೂಡ ಸದೆಬಡಿದು ನಿಮಗೆ ಇಷ್ಟು ದೊಡ್ಡದಾದಂತಹ ರಾಜ್ಯ ಸಿಗುವ ಹಾಗೆ ಕೃಷ್ಣ ಮಾಡಿದ್ದಾನೆ. ಹೀಗೆ ನಿಮ್ಮ ಆಜ್ಞಾಧಾರಕನಾಗಿ ತೋರ್ಕೊಳ್ತಾ ಇದ್ದಾನೆ. ಇವನನ್ನು ನೋಡಿಕೊಂಡು ಸಾಮಾನ್ಯ ಮನುಷ್ಯ ಅಂತ ಭಾವಿಸಬೇಡ. ಇವನು ನರಸಿಂಹ ರೂಪವನ್ನು ತಾಳಿ ಬಂದವನು, ಹಿರಣ್ಯಾಕ್ಷನನ್ನು ಕೊಲ್ಲುವ ಉದ್ದೇಶದಿಂದ ವರಾಹ ರೂಪಿಯಾಗಿ ಬಂದವನು, ಇವನೇ ರಾಮನಾಗಿ ಬಂದವನು. ಆ ರಾಮನೇ, ಅದೇ ನರಸಿಂಹನೇ, ಪರಶುರಾಮನೇ, ವೇದವ್ಯಾಸರೇ ಈಗ ಕೃಷ್ಣನಾಗಿ ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಯೂಯಂ ನೃಲೋಕೆ ಬತ ಭೂರಿ ಭಾಗಾಹ ಲೋಕಂ ಪುನಾನಾ ಮುನಯೋಭಿಯಾಂತಿ ಯೇಷಾಂ ಗೃಹಾನ್ ಆವಸತೀಹ ಸಾಕ್ಷಾತ್ ಗೂಢಂ ಪರಂ ಬ್ರಹ್ಮ ಮನುಷ್ಯಲಿಂಗಂ. ಎಲ್ಲ ಮನುಷ್ಯ ಲೋಕದಲ್ಲಿರೋರೆಲ್ಲ ಮಹಾಪುಣ್ಯವಂತರು. ಇಡೀ ಜಗತ್ತನ್ನ ಪವಿತ್ರಗೊಳಿಸುವಂತಹ, ಜಗತ್ತು ಅಂದ್ರೆ ನಮ್ಮ ಮನಸ್ಸು, ನಮ್ಮ ಮನಸ್ಸು ಸ್ವಚ್ಛವಾಗಿತ್ತು ಅಂದ್ರೆ ಇಡೀ ಜಗತ್ತು ಪವಿತ್ರವಾಗತ್ತೆ. ಹಾಗೆ ಇಡೀ ಜಗತ್ತು ಪವಿತ್ರವಾಗೋದು ಜ್ಞಾನಿಗಳ ಸಹವಾಸದಿಂದ. ಅಂತಹ ಮಹಾಜ್ಞಾನಿಗಳಾದಂತಹ ಋಷಿ ಮುನಿಗಳು ನಿಮ್ಮ ಮನೆಗೆ ಬರ್ತಾರೆ. ಅಷ್ಟೇ ಅಲ್ಲ, ಸಾಕ್ಷಾತ್ ಪರಮಾತ್ಮನೇ ನಿಮ್ಮ ಮನೆಗೆ ಬಂದು ಗುಪ್ತವಾಗಿ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಮನುಷ್ಯನ ರೂಪದಲ್ಲಿ ಬಂದು ನಿಮ್ಮ ಜೊತೆಯಲ್ಲಿ ಒಡನಾಟ ಮಾಡ್ತಾ ಇರ್ತಾನೆ. ಸವಾ ಅಯಂ ಬ್ರಹ್ಮ ಮಹದ್ ವಿಮೃಗ್ಯಂ ಕೈವಲ್ಯ ನಿರ್ವಾಣ ಸುಖಾನುಭೂತಿ ಪ್ರಿಯ ಸುಹೃದ್ವಹ ಖಲು ಮಾತುಲೇಯ ಆತ್ಮಾರ್ಹಣೀಯ ವಿಧಿಕೃತ್ ಗುರುಶ್ಚ. ನೀವು ಯಾರನ್ನ ಇಡೀ ಜಗತ್ತಿಗೆ ಸ್ವಾಮಿ ಅಂತ ಭಾವಿಸ್ತಾ ಇದ್ದೀರೋ ಆ ಪರಮಾತ್ಮನೇ ಕೃಷ್ಣನಾಗಿ ಬಂದಿದ್ದಾನೆ. ನಿಮ್ಮ ಆತ್ಮೀಯ ಮಿತ್ರ ಕೃಷ್ಣನೇ. ನಿನ್ನ ಸೋದರ ಮಾವನ ಮಗ ವಸುದೇವನ ಮಗ ಕೃಷ್ಣ ಇವನೇ. ನಿಮ್ಮ ತಾಯಿ ಅವನಿಗೆ ಅತ್ತೆ ಆಗಬೇಕು. ಅತ್ತೆಯ ಮಕ್ಕಳು ಅಂತ ಅಂದುಕೊಂಡು ನಿಮ್ಮ ಮೇಲೆ ಇಷ್ಟು ಪ್ರೀತಿಯನ್ನು ತೋರಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಪ್ರಿಯ ಸುಹೃದ್ವಃ ಖಲು ಮಾತುಲೇಯ ಆತ್ಮಾರ್ಹಣೀಯ ವಿಧಿಕೃತ್ ಗುರುಶ್ಚ. ಇಡೀ ಜಗತ್ತಿಗೆ ಸ್ವಾಮಿಯಾಗಿದ್ದುಕೊಂಡು ಜಗತ್ತಿಗೆ ಉಪದೇಶವನ್ನು ಕೊಡುವಂತಹ ಅಪೂರ್ವ ಮಹಿಮೆಯನ್ನು ಹೊಂದಿದ್ರೂ ಕೂಡ ನಿಮ್ಮ ಆಜ್ಞೆಯನ್ನ ಪಾಲಿಸುವವನಂತೆ ತೋರಿಕೊಳ್ಳುತ್ತಾನೆ. ನಿಮಗೆ ಹಿತವಾದದ್ದು ಯಾವುದು ಅಂತ ಉಪದೇಶ ಮಾಡ್ತಾನೆ. ವಸ್ತುತಸ್ತು ಬ್ರಹ್ಮಾದಿ ದೇವತೆಗಳು ಆ ಪರಮಾತ್ಮನ ಗುಣಪೂರ್ಣತ್ವದ ವಿಷಯದಲ್ಲಿ, ಪರಮಾತ್ಮನನ್ನು ತಿಳಿಯುವ ವಿಷಯದಲ್ಲಿ ಸೋತು ಹೋಗ್ತಾರೆ. ಅಂತಹ ಆ ಪರಮಾತ್ಮ ನಿಮ್ಮ ಜೊತೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಇಂತಹ ಪರಮಾತ್ಮನನ್ನ ಎಂದೆಂದಿಗೂ ಕೂಡ ಪ್ರಾರ್ಥಿಸಿಕೊಳ್ಳಿ, ಅವನ ಅನುಗ್ರಹ ಇರ್ಲಿ ಅಂತ ಅವನ ಅನುಗ್ರಹವನ್ನು ಬೇಡಿ. ನಯಸ್ಯ ಸಾಕ್ಷಾತ್ ಭಗವತ್ ಪದ್ಮಜಾದಿ ಪದ್ಮಜಾದಿಭಿ ರೂಪಂ ಧಿಯಾ ವಸ್ತುತಯಾನು ವರ್ಣಿತಂ ಮೌನೇನ ಭಕ್ತ್ಯೋಪಶಮೇನ ಪೂಜಿತಃ ಪ್ರಸೀದತಾಂ ಏಷ ಸ ಸಾತ್ವತಾಂ ಪತಿಃ. ಎಲ್ಲ ಸಜ್ಜನರ ಸಮುದಾಯಕ್ಕೆ ಒಡೆಯನಾದಂತಹ ಆ ಪರಮಾತ್ಮ, ಇಡೀ ಜಗತ್ತನ್ನ ಸಂತೈಸುವಂತಹ ಪರಮಾತ್ಮ ನಮ್ಮ ವಿಷಯದಲ್ಲಿ ಪ್ರಸನ್ನನಾಗಿರ್ಲಿ. ಅಂತಹ ಪರಮಾತ್ಮನ ಪ್ರಸನ್ನತೆ ಇತ್ತು ಅಂತಂದ್ರೆ ಜೀವನದಲ್ಲಿ ಸಿಗದೇ ಇರುವಂತಹ ವಿಷಯವೇ ಇಲ್ಲ ಅಂತ ಅದನ್ನ ಹೇಳ್ತಾ ಇದ್ದಾರೆ. ಆದ ಮೇಲೆ ಪ್ರಹ್ಲಾದನ ಚರಿತ್ರೆ ಇಷ್ಟಕ್ಕೆ 7ನೇ ಸ್ಕಂದದ 10ನೇ ಅಧ್ಯಾಯ ಮುಕ್ತಾಯವಾಯಿತು. ಈ 11ನೇ ಅಧ್ಯಾಯದಲ್ಲಿ ಮಯಾಸುರ ಮತ್ತು ರುದ್ರದೇವರ ಸಂಘರ್ಷವನ್ನ ಹೇಳಿ ಒಂದು ಅದ್ಭುತವಾದ ಕಥೆಯನ್ನ ನಾರದರು ಮತ್ತೆ ಯುಧಿಷ್ಠಿರನಿಗೆ ನಿರೂಪಣೆ ಮಾಡ್ತಾ ಹೋಗ್ತಾ ಇದ್ದಾರೆ. ನಾರದ ಮತ್ತು ಯುಧಿಷ್ಠಿರನ ಸಂವಾದವನ್ನ ಇವರು ತೋರಿಸಿಕೊಡ್ತಾ ಇದ್ದಾರೆ. ಯಾರಿಗೆ? ನಮ್ಮೆಲ್ಲರಿಗೂ ಕೂಡ ತಿಳಿಸುವ ಮುಖಾಂತರವಾಗಿ ಶುಕಾಚಾರ್ಯರು ಪರೀಕ್ಷಿತ್ ರಾಜನಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಕಥೆಯ ಒಳಗಡೆಯಲ್ಲಿ ಮತ್ತೊಂದು ಕಥೆ. ಪರೀಕ್ಷಿತ್ ರಾಜ ಶುಕಾಚಾರ್ಯರಿಂದ ಕಥೆಯನ್ನು ಕೇಳ್ತಾ ಇದ್ದಾನೆ. ಶುಕಾಚಾರ್ಯರು ನಾರದ ಮಹರ್ಷಿಗಳು ಇವರಿಗೆ, ಯಾರಿಗೆ, ಯುಧಿಷ್ಠಿರನಿಗೆ ಯಾವ ಕಥೆಯನ್ನು ಹೇಳಿದ್ರು ಆ ಕಥೆಯನ್ನು ನಿರೂಪಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರುದ್ರದೇವರ ಒಂದು ಕಥೆಯನ್ನು ನಿರೂಪಣೆ ಮಾಡ್ತಾರೆ. ಇದೆಲ್ಲ ಲೋಕದ ಮೋಹಕ್ಕೋಸ್ಕರ ರುದ್ರದೇವರಿಗೆ ಒಂದು ದಿವಸ ಸಂಶಯ ಬಂತು, ಎಲ್ಲವೂ ಪರಮಾತ್ಮನ ಅಧೀನ ಹೌದೋ ಅಲ್ವೋ ಅಂತ. ಅದಕ್ಕೆ ಇದರಲ್ಲಿ ಮುಖ್ಯ ಉದ್ದೇಶ, ಈ ಕಥೆಯ ಭಾವನೆ ಏನಿದೆ ಅಂತಂದ್ರೆ, ರುದ್ರದೇವರ ಕೀರ್ತಿ ಜಗತ್ತಿನಲ್ಲಿ ವ್ಯಾಪಕವಾಗಿ ಹಬ್ಬಬೇಕು. ನಾವೆಲ್ಲ ಅಭಿಷೇಕ ಪ್ರಿಯೋ ರುದ್ರಃ ಅಂತ ರುದ್ರದೇವರನ್ನ ಕೊಂಡಾಡ್ತೇವೆ. ಅಷ್ಟೇ ಅಲ್ಲ, ರುದ್ರದೇವರು ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡುವಂತಹ ದೇವತೆ. ಪರಮಾತ್ಮನಾದರೂ ಬಹಳ ಕಷ್ಟಪಡಿಸ್ತಾನೆ. ಅಂತಂದ್ರೆ ಇವರೆಲ್ಲ ಯೋಗ್ಯರಾಗಿದ್ದಾರೋ ಇಲ್ವೋ ಅಂತ ಬಹಳ ಅವರನ್ನ ಪರೀಕ್ಷೆ ಮಾಡಿ ಪರೀಕ್ಷಿಸಿ ನಂತರದಲ್ಲಿ ಇವರು ಯೋಗ್ಯರಾಗಿದ್ದಾರೆ ಅಂತ ತೀರ್ಮಾನ ಆಯಿತು ಅಂತಂದ್ರೆ ಮಾತ್ರ ನಂತರದಲ್ಲಿ ಅವರಿಗೆ ವರವನ್ನು ಕೊಟ್ಟು ಅವರನ್ನ ಪ್ರೀತಿಸ್ತಾನೆ, ಅವರನ್ನ ಸಲಹುತ್ತಾನೆ. ಆದ್ರೆ ರುದ್ರದೇವರಿಗೆ ಅಷ್ಟೆಲ್ಲ ಕಾಯ್ಲಿಕ್ಕೆ ಆಗೋದಿಲ್ಲ. ರುದ್ರದೇವರಿಗೆ ಯಾವಾಗ ನನ್ನ ಭಕ್ತರಿಗೆ ಬೇಗನೆ ಅನುಗ್ರಹ ಮಾಡಿ ಏನು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಂತಹ ರುದ್ರದೇವರ ಮಹಿಮೆ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲಿ ಪಸರಿಸಬೇಕು, ಹರಡಬೇಕು. ಅದಕ್ಕೆ ಇದು ಒಂದು ತರದ ನಾಟಕವನ್ನು ಮಾಡ್ತಾ ಇದ್ದಾರೆ. ರುದ್ರದೇವರಿಗೆ ಸಂಶಯ, ಇಡೀ ಜಗತ್ತು ಭಗವಂತನ ಅಧೀನ ಹೌದೋ ಅಲ್ವೋ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಪರಮಾತ್ಮನ ಮಹತ್ವ ಗೊತ್ತಾಗುವ ಉದ್ದೇಶದಿಂದ ಮಯಾಸುರನಿಗೆ ಬಹು ಮಾಯಾವಿಯಾದಂತಹ ಒಬ್ಬ ಮಯಾಸುರ ಇದ್ದ. ಆ ಮಯಾಸುರನಿಗೆ ಯುದ್ಧವನ್ನ ಮಾಡೋಣ ಅಂತ ರುದ್ರದೇವರು ಬಂದ್ರು. ಮಯಾಸುರನ ಜೊತೆಯಲ್ಲಿ ಯುದ್ಧವನ್ನು ಮಾಡೋಣ ಅಂತ.
ಆ ಸಂದರ್ಭದಲ್ಲಿ ಸ್ವಲ್ಪ ಕ್ಲೇಶಗಳಾಯ್ತು. ಆ ಕ್ಲೇಶಗಳನ್ನ ಪರಿಹಾರ ಮಾಡಿ ರುದ್ರದೇವರಿಂದ ಮಯಾಸುರನನ್ನು ಕೊಲ್ಲುವ ಹಾಗೆ ಮಾಡಿ ರುದ್ರದೇವರ ಕೀರ್ತಿ ಜಗತ್ತಿನ ಎಲ್ಲ ಕಡೆಯಲ್ಲೂ ಕೂಡ ಹರಡುವ ಹಾಗೆ ಮಾಡಿದರು ಅಂತ ಸಂಕ್ಷಿಪ್ತವಾಗಿ ಒಂದು ಶ್ಲೋಕದಲ್ಲಿ ಪೂರ್ತಿ ಕಥೆಯನ್ನು ಮುಗಿಸ್ಬಿಟ್ರು. ಪರೀಕ್ಷಿತ್ ರಾಜನ ಅಜ್ಜ ಮುತ್ತಜ್ಜ ಯುಧಿಷ್ಠಿರ. ಅವನಿಗೆ ಇವನಿಗಿಂತ ಬಹಳ ಇದು ಕುತೂಹಲ. ಪರೀಕ್ಷಿತ್ ರಾಜ ಏನಾದ್ರೂ ಒಂದ್ ಚಿಕ್ಕದಾಗಿ ಸಂದೇಹವನ್ನ, ಇದು ಶುಕಾಚಾರ್ಯರು ಸಂಕ್ಷಿಪ್ತವಾಗಿ ಕಥೆಯನ್ನು ಹೇಳಿದ್ರೆ, ಇಷ್ಟೆಲ್ಲ ಹೇಳಿದ್ರೆ ಸಂಕ್ಷಿಪ್ತವಾಗಿ ನಮಗದೆಲ್ಲ ಅರ್ಥ ಆಗೋದಿಲ್ಲ, ವಿಸ್ತಾರವಾಗಿ ಹೇಳಿ ಅಂತಂತಾನಲ್ಲ, ಅದೇ ತರದ ಸ್ವಭಾವ ಧರ್ಮರಾಜನಿಗೂ. ಈ ಕಥೆಯನ್ನು ವಿಸ್ತಾರವಾಗಿ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಯಾವ ಸಂದರ್ಭದಲ್ಲಿ ಮಯಾಸುರ ರುದ್ರದೇವರಿಗೆ ವಿರೋಧವನ್ನು ಮಾಡುವ ಧೈರ್ಯವನ್ನು ತೋರಿದ, ರುದ್ರದೇವರು ಹೇಗೆ ಯಶಸ್ಸನ್ನು ಗಳಿಸಿದ್ರು, ಕೃಷ್ಣನಿಂದ ಅವನ ಕೀರ್ತಿ ಹೇಗೆ ಹೆಚ್ಚಾಯಿತು, ಅದರ ಬಗ್ಗೆ ನಮಗೆ ವಿವರಣೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾರದರಿಗೆ ಹಾಗಾದ್ರೆ ಇವನಿಗೆ ಕಥೆಯನ್ನು ಕೇಳೋದ್ರಲ್ಲಿ ಆಸಕ್ತಿ ಇದೆ ಅಂತ ಗೊತ್ತಾಗಿ ಕಥೆಯನ್ನು ಹೇಳಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. 7ನೇ ಸ್ಕಂದದ 11ನೇ ಅಧ್ಯಾಯ. ನಾರದ ಉವಾಚ ಸಯೇಷ ಭಗವಾನ್ ರಾಜನ್ ವ್ಯತನೋದ್ವಿತತಂ ಯಶಃ ಪುರಾ ರುದ್ರಸ್ಯ ದೇವಸ್ಯ ಮಯೇನಾನಂತಮಾಯಿನ. ಬಹಳ ಮಾಯಾವಿದ್ಯೆಯಲ್ಲಿ ಪ್ರವೀಣನಾದಂತಹ ಮಯನನ್ನ ರುದ್ರದೇವರ ಮುಖಾಂತರವಾಗಿ ಪರಾಜಿತನನ್ನಾಗಿಸಿ ರುದ್ರದೇವರ ಕೀರ್ತಿಯನ್ನ ಇಡೀ ಜಗತ್ತಿಗೆ ಹರಡುವ ಹಾಗೆ ಮಾಡಿದ ಕೃಷ್ಣ. ಸಂಕ್ಷಿಪ್ತವಾಗಿ ಹೇಳಿದ್ರೆ ವಿಸ್ತಾರವಾಗಿ ಹೇಳಿ, ಯಾವ ಸಂದರ್ಭದಲ್ಲಿ ರುದ್ರದೇವರಿಗೆ ವಿರೋಧವಾಗಿ ಇವನು ಪ್ರತಿಕ್ರಿಯೆಯನ್ನು ಮಾಡಿದ ಅಂತ ಯುಧಿಷ್ಠಿರ ಪ್ರಶ್ನೆ ಕೇಳ್ತಾ ಇದ್ದಾನೆ. ಕಸ್ಮಿನ್ ಕರ್ಮಣಿ ದೇವಸ್ಯ ಯಶೋ ಭೂಜ್ಜಗದೀಶಿತುಃ ಯಥಾ ಚೋಪಚಿತಾ ಕೀರ್ತಿಃ ಕೃಷ್ಣೇನಾನೇನ ಕಥ್ಯತಾಂ. ನಮ್ಮ ಕೃಷ್ಣನಿಂದ ರುದ್ರದೇವರ ಕೀರ್ತಿ ಹೇಗೆ ಪ್ರಸಾರವಾಯಿತು ಅದರ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾರದ ಹೇಳ್ತಾ ಇದ್ದಾನೆ, ನಿರ್ಜಿತ ಅಸುರ ದೇವೈಃ ಯುಧ್ಯನೇನೋಪಬೃಂಹಿತೈಃ ಮಾಯಿನಾಂ ಪರಮಾಚಾರ್ಯಂ ಮಯಂ ಶರಣಮಭ್ಯಯುಃ. ಕೃಷ್ಣ ಅವನ ಅನುಗ್ರಹದ ಬಲದಿಂದ ದೇವತೆಗಳೆಲ್ಲ ಅಸುರರನ್ನ ಯುದ್ಧದಲ್ಲಿ ಸೋಲಿಸಿಬಿಟ್ರು. ಆವಾಗ ಆ ರಾಕ್ಷಸರೆಲ್ಲ ಸೋತು ಬಿಟ್ಟು ತಮಗೆಲ್ಲರಲ್ಲೂ ಕೂಡ ಸ್ವಲ್ಪ ಶ್ರೇಷ್ಠನಾದಂತಹ ಮಯಾಸುರನ ಬಳಿಯಲ್ಲಿ ಹೋದ್ರು. ಹೋಗಿ ಕೇಳ್ತಾ ಇದ್ದಾರೆ, ನಾವೆಲ್ಲ ಸೋತ್ ಬಿಟ್ಟಿದ್ದೇವಪ್ಪ, ನಮಗೆ ರಕ್ಷಕರಾದವರು ಯಾರು ಇಲ್ಲ, ನಮಗೆ ಈ ದೇವತೆಗಳಿಂದ ಪರಾಜಯ ಬಂದು ಅವಮಾನವಾಗಿದೆ, ನಮ್ಮನ್ನ ರಕ್ಷಣೆ ಮಾಡ್ಬೇಕು. ಮಯಾಸುರ ಮಹಾ ಮೇಧಾವಿ, ಮಾಯಾವಿದ್ಯೆಗಳಲ್ಲಿ ಐಂದ್ರಜಾಲಿಕ ವಿದ್ಯೆಗಳಲ್ಲಿ ಅವನನ್ನು ಮೀರಿಸಿದಂತಹ ರಾಕ್ಷಸರಿರ್ಲಿಲ್ಲ. ಅವನು ಏನ್ ಮಾಡ್ದ ಅಂತಂದ್ರೆ ಮೂರು ದೊಡ್ಡ ದೊಡ್ಡದಾದಂತಹ ಪಟ್ಟಣಗಳನ್ನು ನಿರ್ಮಾಣ ಮಾಡಿದ.
ಆ ಪಟ್ಟಣಗಳು ಎಂತಹದ್ದು ಅಂದ್ರೆ ಆಕಾಶದಲ್ಲಿ ಸಂಚಾರ ಮಾಡ್ತಾ ಇರುತ್ತೆ ಆ ಥರದ್ದು. ಆ ಪಟ್ಟಣಗಳಲ್ಲಿ ಯಾರಿಗೂ ಆ ಪಟ್ಟಣಗಳು ಕಾಣೋದಿಲ್ಲ. ಆಕಾಶದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ, ಆದ್ರೆ ಯಾರಿಗೂ ಆ ಪಟ್ಟಣಗಳು ಕಾಣೋದಿಲ್ಲ. ಅದ್ರ ಒಳಗಡೆಯಲ್ಲಿ ಆ ಪಟ್ಟಣದಲ್ಲಿ ಅಸಂಖ್ಯಾತವಾದ, ಎಷ್ಟು ಯುದ್ಧ ಮಾಡಿದ್ರು ಕೂಡ ಖಾಲಿ ಆಗದೆ ಇರುವಷ್ಟು ಅಸ್ತ್ರಗಳು ಶಸ್ತ್ರಗಳು ಇವೆಲ್ಲ ತುಂಬಿದ್ವು. ನಮಗೆ ನಂಬಲಿಕ್ಕೆ ಒಂದು 50-60 ವರ್ಷದ ಹಿಂದೆ ಆಗಿದ್ರೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಈಗೆಲ್ಲ ಆಕಾಶದಲ್ಲಿ ಸ್ಪೇಸ್ ಸ್ಟೇಷನ್ಗಳು ಅಂತ ಮಾಡಿಕೊಂಡು ವಿಜ್ಞಾನಿಗಳು ಅನೇಕ ಪ್ರಯೋಗಗಳಿಗೆ ಅಂತ ಅದನ್ನ ಬಳಸ್ತಾ ಇದ್ದಾರೆ. ಪ್ರತಿಯೊಂದು ದೇಶದವರು ಕೂಡ ಸ್ಯಾಟಲೈಟ್ಗಳನ್ನೆಲ್ಲ ಆಕಾಶಕ್ಕೆ ಕಳಿಸಿ ನೂರಾರು 200 ಕಿಲೋಮೀಟರ್ ಮೇಲ್ಗಡೆಯಿಂದಾಗಿ ಸಂಚಾರ ಮಾಡ್ತಾ ಇರತ್ತೆ. ಅಲ್ಲಿಂದ ಕ್ಯಾಮರಾಗಳಿಂದ ಭೂಮಿಯಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತ ವಿಡಿಯೋಗಳನ್ನ ಫೋಟೋಗಳನ್ನ ತೆಗೆದು ಭೂಮಿಯಲ್ಲಿರುವಂತಹ ಜನರಿಗೆಲ್ಲ ಕಳಿಸ್ತಾ ಇರತ್ತೆ ಇಲ್ಲಿರುವಂತಹ ವಿಜ್ಞಾನಿಗಳಿಗೆ. ಕೆಳಗಡೆ ನಿಂತು ಮೇಲ್ಗಡೆ ನೋಡಿದಾಗ ನಮ್ಗೆ ಏನು ಕಾಣೋದಿಲ್ಲ. ಮೊನ್ನೆ ನಮ್ಮ ಭಾರತದ ಒಬ್ಬರು ಕೂಡ ಶುಭಾಂಶು ಅನ್ನುವಂಥವ್ರು ಆ ಸ್ಪೇಸ್ ಸ್ಟೇಷನ್ ಅಲ್ಲೆಲ್ಲ ಹೋಗಿ ಇದ್ದು ಬಂದಂತಹ ಕಥೆಗಳನ್ನ ನಾವೆಲ್ಲ ಗಮನಿಸಿದ್ದೇವೆ. ಅವ್ರ ಮೇಲ್ಗಡೆ ಇದ್ದವ್ರು ಕೆಳಗಡೆದ್ದೆಲ್ಲ ಕಾಣಿಸುತ್ತೆ, ಆದ್ರೆ ಕೆಳಗಡೆಯಿಂದ ನೋಡುವ ನಮಗೆ ಅದು ಗೊತ್ತೇ ಆಗೋದಿಲ್ಲ. ಯಾರು ಅದನ್ನಲ್ಲಿ ನಿರ್ಮಾಣ ಮಾಡ್ಕೊಂಡು ಕೆಳಗಡೆಯಿಂದ ಅದನ್ನ ಕಂಟ್ರೋಲ್ ಮಾಡ್ತಾ ಇರ್ತಾರೋ ಅವ್ರಿಗಷ್ಟೇ ಅದರ ಅರಿವಿರುತ್ತೆ. ಅಲ್ಲಿ ಏನು ಬೇಕಾದ್ರೂ ಅವರು ಇಟ್ಟುಕೊಳ್ಳಬಹುದು, ಅದರಿಂದ ಭೂಮಿಯ ಮೇಲೆ ಆಕ್ರಮಣವನ್ನು ಮಾಡಬಹುದು. ಈಗಿನ ಅನೇಕ ಸೂಪರ್ ಸಾನಿಕ್ ಯುದ್ಧ ವಿಮಾನಗಳನ್ನೆಲ್ಲ ನೋಡಿದರೆ ಯಾವ ರಾಡಾರ್ಗಳ ಹಿಡಿತಕ್ಕೂ ಒಳಪಡದೇನೆ ಶತ್ರು ದೇಶದ ಮೇಲೆ ಹೋಗಿ ಅಲ್ಲಿ ಅನೇಕ ಬಾಂಬ್ಗಳನ್ನೆಲ್ಲ ಸಿಡಿತಲೆಗಳನ್ನ ಸಿಡಿಸಿ ವಾಪಸ್ಸು ಬರುತ್ತೆ. ಈ ಕಥೆಗಳನ್ನೆಲ್ಲ ನಾವು ನೋಡ್ತಾ ಇದ್ದೇವೆ, ಪ್ರತಿನಿತ್ಯದಲ್ಲಿ ಪೇಪರ್ಗಳಲ್ಲಿ ಓದ್ತಾ ಇದ್ದೇವೆ. ಈಗ ನಮಗಿದು ಕಷ್ಟ ಅಂತ ಅನ್ಸೋದಿಲ್ಲ, ನಂಬಲಿಕ್ಕೆ ಕಷ್ಟ ಅಂತ ಅನ್ಸೋದಿಲ್ಲ. ಒಂದ್ 100-200 ಹಿಂದಿನ ವರ್ಷದವ್ರಿಗೆ ನಂಬಿಕೆ ಇತ್ತು, ಅದರಿಂದ ಕಷ್ಟ ಆಗ್ತಾ ಇರ್ಲಿಲ್ಲ ಈ ಪ್ರಾಚೀನ ಶಾಸ್ತ್ರಗಳಲ್ಲಿ ಹೇಳಿದ್ದ ಸತ್ಯ ಅಂತ. ಈಗ ನಮಗಂತೂ ಇನ್ನೂ ದೃಢವಾಗಿದೆ. ಇಂತಹ ದೊಡ್ಡ ದೊಡ್ಡ ಪಟ್ಟಣಗಳನ್ನ ತನ್ನ ಮಾಯಾಶಕ್ತಿಯಿಂದ ಈ ಮಯಾಸುರ ನಿರ್ಮಾಣ ಮಾಡಿದ್ದ. ಅದರಲ್ಲಿ ರಾಕ್ಷಸರೆಲ್ಲ ಇರ್ತಾ ಇದ್ರು, ಯಾರಿಗೂ ಆ ಪಟ್ಟಣಗಳು ಕಾಣಿಸ್ತಾ ಇರ್ಲಿಲ್ಲ. ಅನ್ವಿಸಿಬಲ್ ಅಂತ ಕರೀತಾರೆ. ಯಾರಿಗೂ ಕಾಣದೇ ಇರುವಂತಹ ಅಂತಹ ಪಟ್ಟಣಗಳಲ್ಲಿ ನಿಂತುಕೊಂಡು ಇವರೆಲ್ಲ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡೋದು. ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಿಲ್ಲ. ಹಾಗೆ ಇವ್ರು ಏನ್ ಮಾಡ್ತಾ ಇದ್ದ, ಇಂತಹ ಪಟ್ಟಣಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅಲ್ಲಿ ದೊಡ್ಡ ಯುದ್ಧ ಸಾಮಗ್ರಿಗಳೆಲ್ಲವನ್ನು ಕೂಡ ಹಾಕಿಕೊಂಡು ಎಷ್ಟಿದ್ವು ಅಂತ ಕೆಳಗಡೆ ಇದ್ದವ್ರಿಗೆ ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ದೊಡ್ಡದಾದಂತಹ ಯುದ್ಧ ಸಾಮಗ್ರಿಗಳೆಲ್ಲವನ್ನು ಹೇರಿಕೊಂಡು ಯುದ್ಧ ಮಾಡ್ಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಅಸುರ ಸೇನಾಧಿಪತಿಗಳೆಲ್ಲ ಹಿಂದೆ ದೇವತೆಗಳೆಲ್ಲ ಎಷ್ಟೆಷ್ಟು ನಮಗೆ ಹಿಂಸೆಯನ್ನು ಕೊಟ್ಟಿದ್ದಾರೆ, ಯುದ್ಧದಲ್ಲಿ ಸೋಲಿಸಿದ್ದಾರೆ, ಇದೆಲ್ಲ ವೈರವನ್ನು ನೆನೆಸಿಕೊಂಡು ಅದೃಶ್ಯರಾಗಿದ್ದುಕೊಂಡು ಆ ಪಟ್ಟಣದಲ್ಲಿ ಅವ್ರ ಮೇಲೆಲ್ಲ ಆಕ್ರಮಣವನ್ನು ಮಾಡ್ತಾ ಇದ್ದಾರೆ.
ಆಕ್ರಮಣವನ್ನು ಮಾಡಿ ಇಡೀ ಲೋಕಗಳನ್ನ, ಮೂರು ಲೋಕಗಳನ್ನ ನಾಶ ಮಾಡಿ ಬಿಡಬೇಕು ಅಂತ ಯುದ್ಧ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸನಿರ್ಮಮೆ ಪುರಸ್ತಿಸ್ರಹ ಹೈಮ ರೌಪ್ಯಾಯ ಸೀರ್ವಿಭು. ಅದರಲ್ಲಿ ಮೂರು ಪಟ್ಟಣಗಳು ಕೂಡ, ಒಂದು ಚಿನ್ನದ ಪಟ್ಟಣ, ಬೆಳ್ಳಿಯ ಪಟ್ಟಣ, ಕಬ್ಬಿಣದ ಪಟ್ಟಣಗಳು. ಪಟ್ಟಣ ಅಂತಂದ್ರೆ ನಗರಗಳನ್ನ ನಿರ್ಮಾಣ ಮಾಡಿದ್ದ, ಮಾಡಿಕೊಟ್ಟ. ದುರ್ಲಕ್ಷ್ಯಾಪಾಯ ಸಂಯೋಗಾ, ಒಂದು ಕಡೆಯಿಂದ ಇನ್ನೊಂದ್ ಕಡೆಯಲ್ಲಿ ಸಂಚಾರ ಮಾಡ್ತಾ ಇತ್ತು. ಈಗಿನ ಸ್ಪೇಸ್ ಸ್ಟೇಷನ್ಗಳು ಹೇಗಿದೆಯೋ ಹಾಗೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಯಲ್ಲಿ ಹೋಗುವ ಸಾಮರ್ಥ್ಯ ಇತ್ತು. ಅದು ಬರೋದು ಹೋಗೋದು ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ದುರ್ಲಕ್ಷ್ಯೋರು ಪರಿಚ್ಛದಾಹ, ಅಲ್ಲಿರುವಂತಹ ಯುದ್ಧ ಸಾಮಗ್ರಿಗಳು ಕೆಳಗಡೆಯಲ್ಲಿರೋರು ಯಾರಿಗೂ ಗೊತ್ತಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಊಹಿಸಲಿಕ್ಕೂ ಆಗದೇ ಇರುವಂತಹ ಯುದ್ಧ ಸಾಮಗ್ರಿಗಳನ್ನು ಇಟ್ಟುಕೊಂಡಿದ್ರು. ತಾಭಿಸ್ತೆ ಸುರಸೇನಾನ್ಯೋ ಲೋಕಾನ್ ಸ್ತ್ರೀನ್ ಸೇಶ್ವರಾನ್ ನೃಪ ಸ್ಮರಂತೋ ನಾಶಯಾಂಚಕ್ರುಹು ಪೂರ್ವ ವೈರಮಲಕ್ಷಿತಾಃ. ಹಿಂದಿನ ವೈರವೆಲ್ಲವನ್ನು ಕೂಡ ನೆನೆಸ್ಕೊಂಡು ಆ ಊರುಗಳಲ್ಲಿ ನಿಂತುಕೊಂಡು ಮೇಲ್ಗಡೆಯಿಂದ ಯುದ್ಧ ಸಾಮಗ್ರಿಗಳನ್ನ ಹಾಕ್ತಾ ಇದ್ದಾರೆ. ಆ ಯುದ್ಧ ಸಾಮಗ್ರಿಗಳೆಲ್ಲ ಬೀಳ್ತಾ ಇದ್ದಾಗ ಇಡೀ ಜಗತ್ತಿನಲ್ಲಿರುವಂತಹ ಜನರೆಲ್ಲ ಹಾಹಾಕಾರ ಮಾಡ್ತಾ ಇದ್ದಾರೆ. ಆ ವೈರದ ಅತಿಶಯವಾದ ಕೋಪದಿಂದ ಜಗತ್ತನ್ನು ನಾಶ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲರೂ ಕೂಡ ಆಕ್ರಮಣ ಮಾಡ್ತಾ ಇದ್ದಾರೆ. ಆಗ ದಿಕ್ಪಾಲಕರಾದಂತಹ ದೇವತೆಗಳು, ಲೋಕಪಾಲಕರು ಎಲ್ಲರೂ ಕೂಡ ದೇವತೆಗಳಿಗೆ ಅಧಿಪತಿಯಾದಂತಹ ರುದ್ರನನ್ನು ಮುಂದೆ ಇಂದ್ರನನ್ನು ಮುಂದೆ ಮಾಡಿಕೊಂಡು ರುದ್ರದೇವರ ಬಳಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾವು ಅಸುರರಿಂದ ಬಹಳ ಕ್ಲೇಶಕ್ಕೊಳಗಾಗಿದ್ದೇವೆ, ನಾವೆಲ್ಲ ನಿನ್ನ ದಾಸರಾಗಿದ್ದೇವೆ, ನಮ್ಮನ್ನ ರಕ್ಷಿಸು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತತಸ್ತೆ ಸೇಶ್ವರ ಲೋಕ ಉಪಾಸಾದ್ಯೋಚಿರೇ ವಿಭುಂ ಉಪಾಸಾದ್ಯಾಚಿರೇ ವಿಭುಂ ತ್ರಾಹಿನಸ್ತಾವಕಾನ್ ದೇವ ವಿನಷ್ಟಾನ್ ತ್ರಿಪುರಾಲಯೈಃ. ಅಸುರರಿಂದ ನಾವೆಲ್ಲ ಬಹಳ ಹಿಂಸೆಗೆ ಒಳಗಾಗಿದ್ದೇವೆ, ನಮ್ಮನ್ನ ರಕ್ಷಣೆ ಮಾಡಿ ಅಂತ ಎಲ್ಲ ದೇವತೆಗಳು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಮುಂದೆ ರುದ್ರದೇವರು ಯುದ್ಧವನ್ನು ಮಾಡ್ತಾರೆ. ಆ ಯುದ್ಧದ ಪ್ರಸಂಗ ಹೇಗಿತ್ತು, ಆ ಸಂದರ್ಭದಲ್ಲಿ ಆದಂತಹ ಅಡಚಣೆಗಳೇನು, ಹೇಗೆ ಆ ಅಡಚಣೆಗಳು ಪರಿಹಾರ ಆಗಿ ರುದ್ರದೇವರು ಮಯಾಸುರನನ್ನ ಸಂಹಾರ ಮಾಡಿದ್ರು, ಈ ಎಲ್ಲ ಕಥೆಗಳನ್ನು ಕೂಡ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
ನಮಃ.